ನೋಡಿ ವೀಕ್ಷಕರೇ, ಇದು ಕೇದಾರನಾಥನ ಮಂದಿರ. ಮಂದಿರದ ಹಿಂಭಾಗ ಮಹಾಪ್ರಳಯ 2013ರಂದು ಆದಾಗ ಮಂದಿರದ ಒಳಗಡೆ ನೀರು ಬರುತ್ತಲ್ಲ, ಸೊ ಆ ಸಂದರ್ಭದಲ್ಲಿ ಮಂದಿರದ ಹಿಂಭಾಗ ಒಂದು ದೊಡ್ಡ ಕಲ್ಲು ಬಂದು ಪ್ರೊಟೆಕ್ಟ್ ಮಾಡುತ್ತೆ ದೇವಾಲಯವನ್ನ. ಅದೇ ಆ ಕಲ್ಲು ನೋಡಿ. ಬನ್ನಿ ಈಗ ಆ ಕಲ್ಲಿನ ಹತ್ರನೇ ಹೋಗೋಣ. ಸಿಕ್ಕಾಪಟ್ಟೆ ಮಳೆ ಇದೆ, ಚಳಿ ಇದೆ. ಈಗಾಗಲೇ ಗಂಟೆ 4 ಆಗಿದೆ. ನಾವು ಇರುವಂಥ ಪ್ಲೇಸ್ಗೆ ಹೋಗ್ಬೇಕಂದ್ರೆ ಇನ್ನೂ 8 ಗಂಟೆಗಳ ಕಾಲ ನಡಿಬೇಕು. ನೋಡಿ, ಇದೇ ಕಲ್ಲದು. ಇಲ್ಲಿ ಇದಕ್ಕೆ ಪೂಜೆ ಆಗುತ್ತೆ ನೋಡಿ. ಈ ಕಡೆಯಿಂದ ಬಂದ್ರೆ ನಿಮಗೆ ಅಲ್ಲಿಂದ ನೀರು ಬಂದಿರುವಂಥದ್ದು, ಆ ಕಡೆಯಿಂದ ನೀರು ಬಂದಿರುವಂಥದ್ದು.
ನೋಡಿ, ಅಲ್ಲಿ ನೀರು ಹರಿದು ಕೊಚ್ಚಿ ಬಂದಿರುವಂತದ್ದು ದೇವಸ್ಥಾನದ ಹಿಂಭಾಗಕ್ಕೆ. ಅಲ್ಲಿಂದ ಬಂದು ನೇರವಾಗಿ ದೇವಸ್ಥಾನದ ಹಿಂಭಾಗ ಹೋಯ್ತು. ಆ ದಿನ ಪ್ರವಾಹ ಆಯ್ತಲ್ಲ ಆ ದಿನ. ಈಗ ಸದ್ಯಕ್ಕೆ ಅದನ್ನ ಈ ಕಡೆ ತಿರುಗಿಸಿಬಿಟ್ಟಿದ್ದಾರೆ. ಕೆಲಸಗಳು ನಡೀತಾ ಇದೆ, ಒಂದಿಷ್ಟು ಕೆಲಸಗಳು ಆಗ್ತಾ ಇದೆ.
ಮುಂದೆ ಅಲ್ಲಿ ಝೂಮ್ ಮಾಡ್ಬೋದು ನೋಡಿ. ಅಲ್ಲಿ ನೋಡಿ ಯಾವ ಯಾವ ಕಡೆಯಿಂದೆಲ್ಲ ನೀರು ಹರ್ಕೊಂಡು ಬರ್ತಾ ಇದೆ. ಸೊ ಎಷ್ಟು ಸೇಫ್ ಆಗುತ್ತೆ ಅಷ್ಟು ಸೇಫ್ ಮಾಡೋಕೆ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಜಲಪ್ರಳಯ ಆದಾಗ ಹಿಂಗೆ ನೀರು ಬಂದು ಮಂದಿರದ ಸ್ಟ್ರೈಟ್ ನೇರವಾಗಿ ಕೊಚ್ಕೊಂಡು ಹೋಗುವಂಥ ಸಮಯ ಬರುತ್ತೆ. ಆ ಸಂದರ್ಭದಲ್ಲಿ ಅರ್ಚಕರು ಕೆಲವೊಂದು ಮಾತುಗಳನ್ನು ಹೇಳಿದ್ದಾರೆ. ಆ ಮಾತುಗಳನ್ನು ನೀವು ಕೇಳಿ.
ಒಳಗೆ ಹೋಗಿ 10 ನಿಮಿಷ ಆಗಿರಲಿಲ್ಲ, ಮತ್ತೆ ಭೂಮಿ ಕಂಪಿಸ್ತು.
ಹ್ಮ್
ಅವಾಗ ಎಲ್ಲ ಬೆಳಕರ್ದಿತ್ತಲ್ಲ, ಗೊತ್ತಾಗ್ತದೆ ಎಲ್ಲ ಜನ ಏನಾಗ್ತಾ ಇದೆ ಇಲ್ಲಿ ಅಂತ. ನೋಡಿದ್ರೆ ಹಿಂದ್ಗಡೆಯಿಂದ ಒಂದು ದೊಡ್ಡ ಪರ್ವತ ಸುತ್ತಾಕೊಂಡ್ ಬರ್ತಾ ಇದೆ ಹಿಂಗೆ. ಕಾಲ ಕಪ್ಪಾಗಿದೆ, ಕತ್ತಲು.
ಹೋ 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 ಹೋ
ಹಂಗೆ ಸುತ್ತಾಕೊಂಬರ್ಬೇಕಾದ್ರೆ ನಾನು ನೋಡಿದೆ, ಅಪ್ಪ ಇಲ್ಲಿ ಏನೋ ಆಗೋಯ್ತಿದು, ಇನ್ನೇನು ಆಯ್ತು ಮುಗೀತಿದು ಅಂದರೆ ಎಲ್ಲ ಮುಗೀತಿಲ್, ಕ್ಲೋಸ್ ಎಲ್ಲ ಅಂತ.
ಅಮ್ಮ. ಅಯ್ಯೋ.
ಆಮೇಲೆ ನಾನು ಉತ್ಸವ ಮೂರ್ತಿಗಳು, ನಮ್ಮದು ಪರಂಪರೆ ಏನಂದರೆ 6 ತಿಂಗಳು ಇಲ್ಲಿ 6 ತಿಂಗಳ ಮೇಲೆ ಏನು ಪೂಜೆ ಮಾಡ್ಬೇಕಲ್ಲ, ಆ ಉತ್ಸವ ಮೂರ್ತಿಗಳೇ ಮೇನು, ಪರಂಪರೆನೇ ನಮ್ದು ಅದು ಮೇನು.
ಹ್ಮ್ ಹ್ಮ್ ಓಕೆ.
ಆದ್ದರಿಂದ ನಮಗೆ ಗೊತ್ತಾಯ್ತು ಇದು ಉತ್ಸವ ಮೂರ್ತಿ ನಾವು ಬಿಟ್ಟು ಹೋಗ್ಬಾರ್ದು ಅಂತ.
ಹ್ಮ್
ನಾನು ಉತ್ಸವ ಮೂರ್ತಿಗಳೆಲ್ಲ ಕಟ್ಟಿ ಒಟ್ಕೊಂಡು ಓಡ್ತಾನೆ ಇದ್ದೀನಿ ದೇವಸ್ಥಾನಕ್ಕೆ.
ಹ್ಮ್
ದೇವಸ್ಥಾನದಿಂದ ಜನಗಳು ನಾ ಎದುರಿಗೆ ಬರ್ತಾ ಇದ್ದಾರೆ, ನಮಗೆ ಅದೇನೋ ಗೊತ್ತಿಲ್ಲ. ನಾನು ಒಟ್ಟು ದೇವಸ್ಥಾನಕ್ಕೆ ಹೋಗ್ಬೇಕು ಅಷ್ಟೇ, ಭಗವಂತನ ಹತ್ರಕ್ಕೆ ಹೋಗ್ಬೇಕು.
ಹ್ಮ್ ಹ್ಮ್ ಜನ ಎಲ್ಲ ಚೆಲ್ಲಾಪಿಲ್ಲಿಯಾಗಿ ಓಡಾಡ್ತಿದ್ರಾ? ಹಾಂ
ಚೆಲ್ಲಪಿಲ್ಲ ಆ ಕಡೆ ಈ ಕಡೆ ಓಡ್ತಿದ್ದಾರೆ, ಚೀರ್ತಿದ್ದಾರೆ, ಆಮೇಲೆ ಏನೋ ವಿಚಿತ್ರ ವಿಚಿತ್ರ ಆಗ್ತಾ ಇದೆ.
ಹಾಂ ಹಾಂ.
ಅವಾಗ ನಾನು ದೇವಸ್ಥಾನದ ಒಳಗೆ ಹೋದ್ರೆ ನಾನು ಹಿಂದೆನೇ ನೀರು ಬಂದು ರಪ್ಪ ಅಂತ ಹೊಡೆದ್ರೆ ಸೀದಾ ಗರ್ಭಗುಡಿ ಒಳಗೆ ನಾನು ಹೋದೆ.
ಓ.
ಒಳಗೆ ಗರ್ಭಗುಡಿ ಒಳಗೆ ಹೋಗ್ತಿದ್ದಂಗೆ ಯಾರು ಮೊಬೈಲ್ನೇ ಮಾತಾಡೋದು, ಮೊಬೈಲ್ ಕಟ್ಟಾಯಿತು, ಲೈಟ್ ಹೋಯ್ತು, ಎಲ್ಲ ಹೋಯ್ತು. ಗುಡಿ ಒಳಗೆ ಹೋದ್ರೆ ಕತ್ಲು ಕತ್ಲು, ಒಳಗಡೆಯಿಂದ ನೀರು ತುಂಬ್ಕೊಳ್ತಾನೆ ಇದೆ ಜೋರು ಜೋರಾಗಿ ನೀರು ಎಲ್ಲ ಕಡೆಯಿಂದ ಎಲ್ಲೆಲ್ಲಿ ಗೋಡೆಗಳ ಸಂಧಿಗಳಿದಾವೆ ಅಲ್ಲೆಲ್ಲ ನೀರು ಬರ್ತಾ ಇದೆ, ರಭಸವಾಗಿ ನೀರು ಬರ್ತಾ ಇದೆ.
ಹ್ಮ್. ಅಯ್ಯೋ. ಹ್ಮ್ ಹ್ಮ್ ಹ್ಮ್
ದೇವಸ್ಥಾನನೇ ಹಿಂಗೆ ಒಳಗಾಡ್ತಾ ಇದೆ. ನಾನು ಗುಡಿ ಒಳಗಿದ್ದೀನಿ. ಕೆಲವೊಂದು ಜನ ಗುಡಿ ಒಳಗಿದ್ದರು, ಎಲ್ಲೆಲ್ಲಿ ಹತ್ಲಿಕ್ಕೆ ಆಗ್ತದೆ ಅಲ್ಲೆಲ್ಲ ಹತ್ತಿದ್ರು. ನಾನು ಗರ್ಭಗುಡಿ ಒಳಗೆ ನಾನು ನೀರು ತುಂಬ್ಕೊಳ್ತಾ ಇದೆ.
ಹ್ಮ್.
ಅವಾಗ ತುಂಬ್ತಾ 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 ಏನಾಯಿತು, 4 ಅಡಿ 5 ಅಡಿ 6 ಅಡಿ ಆದಂಗೆ ನಾನು ಮೇಲೆ ಈಜಾಡಕ್ಕೆ ಶುರು ಆಗ್ಬಿಟ್ಟೆ, ಅದರೊಳಗೆ ತೇಲಕ್ಕೆ ಶುರು ಆಗ್ಬಿಟ್ಟೆ.
ಹಾಂ ಹಾಂ ಹಾಂ. ಹಾಂ
ತೇಲ್ತಾ ತೇಲ್ತಾ ಒಂದು ಕಾಣಿಕೆ ಡಬ್ಬಿ ಇರ್ತದೆ, ಉಂಡಿ, ಆ ಉಂಡಿ ನನ್ನ ಹತ್ರಕ್ಕೆ ಬಂದು ನಿಂತ್ಕೊಂತು.
ಓ ಓ
ನಾನಂದೆ, ಓ ನಾನು ಅದ್ರ ಮೇಲೆ ನಿಂತ್ಕೋಬೇಕಂತೇಳಿ ಮೇಲೆ ಅದ್ರ ಮೇಲೆ ಹತ್ತಿ ಮೇಲೆ ಒಂದು ಕಡೆ ನಿಂತ್ಕೊಂಡೆ. ನನ್ನ ಮೇಲೆ 2 ಅಡಿ ನೀರು ಬಂದು ಆಮೇಲೆ ಇಳಿಯಕ್ಕೆ ಸ್ಟಾರ್ಟ್ ಆಯಿತು. ಓ, ನೀರೆಲ್ಲಿ ಹೋಗ್ತಾ ಇದೆ ಇದು ನೋಡಿದ್ರೆ ಒಂದು ಕೇದಾರನಾಥಿಗೆ ದಕ್ಷಿಣ ಗೇಟು, ದಕ್ಷಿಣ ಮಹಾದ್ವಾರ, ಪೂರ್ವ ಮಹಾದ್ವಾರ ಮತ್ತು ಪಶ್ಚಿಮ ಮಹಾದ್ವಾರ ಅಂತ 3 ದ್ವಾರಗಳಿದೆ.
ಓ ಹಾಂ
ಅದು ಪಶ್ಚಿಮ ಮಹಾದ್ವಾರನ ಮೊದಲಿಂದ ಅದನ್ನು ಬಂದ್ ಮಾಡಿಟ್ಟಿದ್ರು.
ಹಾಂ
ಅದ್ರ ಮುಂದೆ ಲಕ್ಷ್ಮೀನಾರಾಯಣ ಮೂರ್ತಿಗಳಿಟ್ಟ ದ್ವಾರನ ಬಂದ್ ಮಾಡಿಟ್ಟಿದ್ರು.
ಹಾಂ ಹಾಂ
ಆ ದ್ವಾರ ಹೊರಗಡೆಯಿಂದ ಒಂದು ದೊಡ್ಡ ಬಂಡೆ ಬಂದು ಅದಕ್ಕೆ ಅಪ್ಪಳಿಸಿ ಆ ದ್ವಾರ ಮುರ್ಕೊಂಡು ಒಳಗೆ ಬಿದ್ದರೆ ಆ ನೀರೆಲ್ಲ ಹೊರಗೆ ಹೋಗ್ತಾ ಇದೆ.
ಹಾಂ
ಭಗವಂತನ ಚಮತ್ಕಾರ ನೋಡಿ ಹೆಂಗಿದೆ.
ವಾ ವಾ.
ಆಮೇಲೆ ಹಿಂದ್ಗಡೆ ಒಂದು ದೊಡ್ಡ ಭೀಮಸೆಲೆ, ಫಸ್ಟಿಗೆ ಸಣ್ಣ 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 ಕಲ್ಲುಗಳನ್ನೆಲ್ಲ ಇಟ್ಟು ಆಮೇಲೆ ಆ ಶಿಲೆ ತಂದು ದೊಡ್ಡಕ್ಕೆ ಹಿಂಗೆ ನಿಲ್ಲಿಸಿದ್ದಾನೆ.
ಹ್ಞೂ
ಆ ನೀರೆಲ್ಲ ಡೈವರ್ಟ್ ಆಗಿ ಆ ಕಡೆ ಈ ಕಡೆ ಹೋಗ್ತಾ ಇದೆ. ಆ ಒಳಗಿನ ನೀರೆಲ್ಲ ಖಾಲಿ ಆಯ್ತು. ಒಳಗೆ ಹೋಗ್ತಂದ್ರೆ ವೈಟ್ ಆಗಿರ್ತಕ್ಕಂಥ ಮಳಲು ಬಂದು ಭಗವಂತನಿಗೆಲ್ಲ ಸಮಾಧಿ ಮಾಡಿಬಿಡ್ತು.
ಆ ಸಂದರ್ಭದಲ್ಲಿ ಈ ಕಲ್ಲು ನೀರಿಂದ ಬಂದು ಇಲ್ಲಿ ಬಂದು ನಿಂತ್ಕೊಳ್ಳುತ್ತೆ, ಸ್ಟೇಬಲ್ ಆಗಿ ನಿಂತ್ಕೊಳ್ಳುತ್ತೆ, ಯಾವುದೇ ಕಾರಣಕ್ಕೂ ಅಲ್ಲಾಡೋದಿಲ್ಲ ಈ ಕಲ್ಲು. ಇವತ್ತಿಗೂ ನೀವು ಕೇದಾರನಾಥಕ್ಕೆ ಬಂದರೆ ಈ ಕಲ್ಲನ್ನು ಇಲ್ಲಿ ನೋಡ್ಬೋದು. ಇಲ್ಲಿ ಈ ಕಲ್ಲಿಗೂ ಕೂಡ ಪೂಜೆಗಳು ನಡೀತಾ ಇದೆ.
ಹೌದು ಹೌದು
ಕೇದಾರ ದೇವಾಲಯದ ಮುಂದೆ ಇದ್ದೀವಿ ಈಗ. ಸೊ ಇಲ್ಲಿ ಹಿಂದುಗಡೆ ಒಂದು ಕಲ್ಲು ಇದೆ, ಅದು ಜಲಪ್ರಳಯ ಆದಾಗ ನಮ್ಮನ್ನು ಕಾಪಾಡ್ತು, ಕೇದಾರ ದೇವಾಲಯವನ್ನು ಕೂಡ ಅದು ಸೇಫ್ ಮಾಡುತ್ತೆ ಅನ್ನೋದನ್ನೆಲ್ಲ ನಾವು ಕೇಳಿದ್ದೀವಿ.
ಹೌದು ಹೌದೌದು, ಪ್ರೊಟೆಕ್ಟ್ ಮಾಡ್ಕೋತು.
ಆದರೆ ತುಂಬ ಜನ ಕಮೆಂಟ್ಸಲ್ಲಿ ಹೇಳ್ತಾರೆ, ಇಲ್ವಲ್ಲ, ನೀವು ರಾಂಗ್ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀರಾ, ಕಲ್ಲು ಇರಲಿಲ್ಲ, ಕಲ್ಲಿತ್ತು ಮುಂಚೆಯಿಂದ ಅಲ್ಲೇ ಇತ್ತು, ಹಾಗೆ ಈಗ ಅಂತಾರೆ. ಅಂಥವ್ರಿಗೆ ಏನು ಹೇಳ್ತೀರಾ ಅಂತ?
ಕಲ್ಲಿತ್ತು ಕರೆಕ್ಟು, ಅದು ಭೀಮಶಿಲೆ ಅಂತಲೇ ಫೇಮಸ್ಸು.
ಹಾಂ ಹಾಂ
ಬಟ್ ಈಗಿರೋ ಜಾಗದಲ್ಲಿ ಇರಲಿಲ್ಲ. ನಾವು 2010ರಲ್ಲಿ ನೋಡಿದಾಗೂ ತುಂಬ ದೂರದಲ್ಲೇ ಇತ್ತಿತ್ತು ಅದು.
ಹಾಂ ಓಕೆ
ಶಂಕರಾಚಾರ್ಯರ್ದು ಈಗ ಪ್ರೆಸೆಂಟ್ ಜಾಗ ಎಲ್ಲಿದೆ ಅಲ್ಲ, ಅಷ್ಟು ಜಾಗದಲ್ಲಿ ಇತ್ತು ಅದು, ತುಂಬ ಹಿಂದೆ ಇತ್ತು.
ಹಾಂ ಹಾಂ ಓಕೆ ಓಕೆ
ಸೊ ಈಗ ಅದು ಜಲಪ್ರಳಯ ಆದಮೇಲೆ, ಭೂಕಂಪನ ಆದಮೇಲೆ ಅದು ಸರ್ಕೊಂಡು ಬಂದು ದೇವಸ್ಥಾನಕ್ಕೆ ಅಡ್ಡ ಇದೆ ಒಂದು.
ಹ್ಞೂ ಹಾಂ
ಆಮೇಲೆ ಅದೇನಾದರೂ ಸರ್ಕೊಂಡು ಬಂದು ಹೊಡೆದಿದ್ರೆ ಸರ್ ದೇವಸ್ಥಾನಕ್ಕೆ, ದೇವಸ್ಥಾನ ಸ್ಟ್ರಕ್ಚರ್ ಡ್ಯಾಮೇಜ್ ಆಗಿರೋದು.
ಹಾಂ ಹೌದು.
ಸೊ ಅದು ಕರೆಕ್ಟಾಗಿ ಆ ಜಾಗದಲ್ಲಿ ಬಂದು ಕೂತಿದೆ, ಮೊದಲಲ್ಲಿ ಇರಲಿಲ್ಲ. ಆಮೇಲೆ ಇದು ನಾನು ಸುಮಾರು ಜನ ಲೋಕಲೈಟ್ಸ್ ಹತ್ರ ಮಾತಾಡ್ಬಿಟ್ಟೆ ಹೇಳ್ತಾ ಇರೋದು, ಭೀಮಶಿಲೆ ಇತ್ತು, ಭೀಮನ್ ಕಾಲದಲ್ಲಿ ಇತ್ತದು, ಅದಕ್ಕೆ ಅದ್ರ ಹೆಸರೇ ಭೀಮಶಿಲೆ ಅಂತ.
ಹಾಂ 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 ಓಕೆ.
ತುಂಬ ಹಳೆ ಕಲ್ಲೇ ಅದು, ಭೀಮ ಎತ್ತಿಟ್ಟಿದ್ದು ಅಂತ ನಂಬಿಕೆ ದೂರದಲ್ಲಿತ್ತು.
ಓಹೋ ಇಲ್ಲ ದೂರದಲ್ಲಿತ್ತು. ಹ್ಞೂ
ಕೇದಾರನಾಥ ಸೆಂಟ್ರಿಗಿದೆ ಅಂತಂದ್ರೆ ಆ ಕಡೆ ಈ ಕಡೆ ನದಿ ಹರಿದಾಡೋ ಜಾಗ ಇತ್ತು ಮೊದಲು. ಇವ್ರು ಒಂದ್ ಕಡೆ ಬ್ಲಾಕ್ ಮಾಡ್ಕೊಂಡು ಎಲ್ಲ ಅಂಗಡಿಗಳು ಕಟ್ಕೊಂಡು ಕೂತಿದ್ರು.
ಹ್ಞೂ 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 ಹ್ಞೂ
ಫ್ಲಡ್ಸ್ ಬಂದಾಗ ನದಿ ತನ್ನ ಜಾಗ ತಾನು ಮಾಡ್ಕೋತು.
ಹ್ಞೂ ಹ್ಞೂ ಹ್ಞೂ
ಆ ಪ್ರೋಸೆಸ್ಸಲ್ಲಿ ಯಾವಾಗ ಕೊಚ್ಕೊಂಡು ಹೋಗೋಕೆ ಶುರು ಆಯಿತು, ಆವಾಗ ಇದು ಸರ್ಕೊಂಡು ಬಂದು ಅಲ್ಲಿ ಕೂತಿದೆ.
ಓಕೆ ಓಕೆ. ವೀಕ್ಷಕರೇ ನೋಡಿ, ಇದೇ ಕಾಲಭೈರವನಾಥನ ಗುಡಿ ಹಿಮಾಲಯದ ಮೇಲ್ಭಾಗದಲ್ಲಿದೆ. ಅಂದರೆ ಕೆಳಗಡೆ ತಪ್ಪಲಿನಲ್ಲಿ ಕೇದಾರನಾಥನ ಗುಡಿ ಇದೆ. ಅಲ್ಲಿ ಹೋಗೋದಕ್ಕಿಂತ ಮುಂಚೆ ಇಲ್ಲಿಗೆ ಬಂದು ಕಾಲಭೈರವನಾಥನ ದರ್ಶನ ಪಡೆದು ಹೋಗಬೇಕು. ನೀವು ಕಾಶಿಗೆ ಹೋದರೂ ಕೂಡ ಕಾಲಭೈರವನ ದರ್ಶನ ಮೊದಲೇ ಮಾಡಬೇಕಾಗತ್ತೆ. ಇಲ್ಲಿಯೂ ಕೂಡ ಮೊದಲೇ ಮಾಡಿದರೆ ಉತ್ತಮ. ಕಾಲಭೈರವನಿಗೆ ಅಂಥ ವಿಶೇಷತೆ ಏನು ಅಂತ ನೀವು ಕೇಳೋದಾದರೆ ಅದರ ಸ್ಟೋರಿ ಇಲ್ಲಿದೆ ನೋಡಿ.
ಶಿವನ ಶಾಪ ವಿಮೋಚನೆಗೆ ಒಂದು ಕತೆ ಬರುತ್ತೆ.
ಹಾಂ
ಅಂದ್ರೆ ಬೇರೆ ಬೇರೆ ಪುರಾಣಗಳು ಬೇರೆ ಬೇರೆ ಥರ ಆಗಿದೆ. ನಮಗೆ ಅಥೆಂಟಿಕ್ ಕನ್ನಡದಲ್ಲಿ ಪ್ರಾಪರ್ ಟೆಕ್ಸ್ಟ್ಗಳು ಸಿಗ್ತಿಲ್ಲ. ನಾವೇನೇ ಓದಿದ್ರು ಹಿಂದಿ ಸಂಸ್ಕೃತಿಯಿಂದ ಓದೇ ಅರ್ಥ ಮಾಡ್ಕೋಬೇಕು.
ಹ್ಞೂ
ಬ್ರಹ್ಮನ ಮುಖ ಕಿತ್ಬಿಡ್ತಾನೆ ಶಿವ, ಆ ಮುಖ ಕೈಗೆ ಅಂಟು ಬಿಡುತ್ತೆ.
ಹ್ಞೂ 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 ಓಕೆ.
ಸೊ ಅದನ್ನು ಕಪಾಲ ಅಂತ ಕರೀತಾರೆ.
ಹ್ಞೂ
ಸೊ ಶಿವ ಒಂದು ಕಡೆಯಿಂದ ಎಲ್ಲ ಕಡೆ ಭಿಕ್ಷೆ ಬೇಡ್ಕೊಂಡು ಬರ್ತಾ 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 ಎಲ್ಲಿ ಬಂದರೂ ಅದಕ್ಕೆ ವಿಮೋಚನೆ ಸಿಗಲ್ಲ. ಅಂದರೆ ಕೈಯಿಂದ ಕಪಾಲ ಬರಲ್ಲ. ಕಾಶಿನ ಎಂಟ್ರಾಗಬೇಕಾದ್ರೆ ವಿಮೋಚನೆ ಆಗುತ್ತೆ ಅದು.
ಹ್ಞೂ ಓಕೆ.
ಸೊ ಅಂದರೆ ಕಾಶಿಯಲ್ಲಿ Kalabhairava, ಕಾಶಿಕಾಪುರಾದಿನಾಥ ಕಾಲಭೈರವಂಬಜಿ ಅಂತ ಕರಿತೀವಿ ನಾವು ಕಾಲಭೈರವಷ್ಟಕಮಲ್ಲಿ.
ಎಸ್ ಎಸ್ ಹೌದು. ಹ್ಞೂ ಹ್ಞೂ ಹ್ಞೂ
ಅಂದರೆ ನಮ್ಮ ಕಾಶಿಗೆ ಪ್ರೊಟೆಕ್ಟರ್ ಅಥವಾ ಗಾರ್ಡಿಯನ್ ಗಾರ್ಡಿಯರ್ ಅಂದರೆ Kalabhairava.
ಅಧಿಪತಿ Kalabhairava.
ಸೊ ನಾವು ಕಾಲಭೈರವನ ಪೂಜೆ ಮಾಡೋಕ್ಕೇನೆ ಕೇದಾರಕ್ಕೆ ಹೋಗೋದು. ಕಾಲಭೈರವನ್ ಕಾಲ ಅಂತಂದರೆ ನಿಮಗೆ ಎಷ್ಟೊಂದು ಟ್ರಾನ್ಸ್ಲೇಷನ್ ಸಿಗ್ತವೆ, ಬಟ್ Kalabhairava ಟ್ರಾನ್ಸ್ಲೇಷನ್ ತಗೋಬೇಕಂತಂದರೆ ನಮ್ಮ ಕಾಲ, ಕಾಲ ಅಂದರೆ ಏನು?
ಹ್ಞೂ ಹ್ಞೂ ಸಮಯ.
ಸಮಯ. ಅಂದರೆ ನಾವು ಬದುಕಿದ್ದಾಗ ಮಾಡ್ತಕ್ಕಂತಹ ಪಾಪ ಪುಣ್ಯಗಳನ್ನ ತೂಕ ಹಾಕೋನು ಅಂತ.
ಹ್ಞೂ ಓಹೋ ಹೋ ಹೋ ಸೂಪರ್.
ಸೊ ತುಂಬ ದೊಡ್ಡದಾಗೋದು ತುಂಬ ಚಿಕ್ಕದ್ರಲ್ಲಿ ಮುಗಿಸ್ತಾ ಇದ್ದೀವಿ ಅಂದರೆ ನಮ್ಮ Kalabhairava ಒಂದು ನಮಗೆ ಆಶೀರ್ವಾದ ಇದೆ ಅಂತ.
ಹ್ಞೂ ಓಕೆ ಓಕೆ ಓಕೆ
ಈ ಹೊರಗಡೆ ಹೋಗಿ ಆಕ್ಸಿಡೆಂಟ್ ಆಗಿ ಅಯ್ಯೋ ಅನ್ಕೊಳ್ಳೋದ್ರ ಬದಲು ಮನೇಲಿ ಎಡು ಬಿದ್ದು ಅಯ್ಯೋ ಅಂತೀವಿ.
ಹಾಂ ಹಾಂ ಹಾಂ
ಸೊ ಅದನ್ನು ಆ ಥರದ್ದು ಒಬ್ಬ ಗಾರ್ಡಿಯನ್ ಗಾಡ್ನ ಅಥವಾ ಆ ಕೇದಾರ್ನಾಥನ ಕ್ಷೇತ್ರಪಾಲ ಯಾರು ಅಂತಂದರೆ Kalabhairava.
ಹ್ಞೂ Kalabhairava.
ಯಾಕೆ ಅಂತಂದರೆ ಶಿವನಿಗೆ ಆಗ ಬ್ರಹ್ಮನಿಂದ ಆಗಿರ್ತಕ್ಕಂತಹ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಸಿಕ್ಕಿರೋದ್ರಿಂದ ಸೊ ನಿಮಗೆ ಎಲ್ಲೇ ಪವರ್ಫುಲ್ ದೇವಸ್ಥಾನಗಳಿದ್ದಾವೆ, ಆ ದೇವಸ್ಥಾನಗಳ ಸುತ್ತ ನಿಮಗೆ Kalabhairava ಒಂದು ದೇವಸ್ಥಾನ ಇದೆ.
ಹ್ಞೂ
ಇನ್ನೊಂದು ನಂಬಿಕೆ ಏನು ಅಂತಂದರೆ, ನೀವು ಕೇದಾರಕ್ಕೆ ಹೋಗಿ ಬರೀ ಕೇದಾರನಾಥನ ದರ್ಶನ ಮಾಡ್ಕೊಂಡು ಬಂದರೆ ಇನ್ಕಂಪ್ಲೀಟ್ ಅಂತ.
ಹ್ಞೂ ಹ್ಞೂ
ಸೊ ನೀವು ಕಾಲಭೈರವನ್ಗೆ ಹೋಗಿ ಕೈ ಮುಗಿದ್ರೇ ನಿಮ್ಮ ಕೇದಾರ್ ಯಾತ್ರೆ ಸಾರ್ಥಕ.
ಹ್ಞೂ ಫಸ್ಟ್ ಮುಗಿಬೇಕಾ ಅಥವಾ ಆಮೇಲೆ ಮುಗಿದ್ರೆ ಆಗುತ್ತಾ ಹೇಗೆ ಅಂತ?
ಫಸ್ಟ್ ಮುಗಿದ್ರೆ ಒಳ್ಳೇದು ಸರ್. ಈಗ ನಮಗೆ ಕಾಶಿಗೆ ಹೋದಾಗೂ ಫಸ್ಟ್ ನಾವು ಕಾಲಭೈರವನ ದೇವಸ್ಥಾನ ನೋಡಿ ಆಮೇಲೆ ಶಿವನ ದೇವಸ್ಥಾನ ನೋಡೋದು.
ಒಳ್ಳೆ ಫಸ್ಟ್. ಹೌದು ಹೌದು
ಸೊ ಈಗ ನೀವು ಒಂದು ಯಾವುದೋ ಒಬ್ಬ ದೊಡ್ಡ ಸೆಲೆಬ್ರಿಟಿ ಮನೆಗೆ ಅಥವಾ ದೊಡ್ಡ ಇವ್ರ ಮನೆಗೆ ಹೋಗಿದ್ದೀರಿ, ಸೊ ಫಸ್ಟ್ ಯಾರನ್ನ ನೋಡ್ತೀರಿ? ಸೆಕ್ಯೂರಿಟಿ ಗಾರ್ಡ್ನ ನೋಡಿ ಎಂಟ್ರಿ ಮಾಡ್ತೀನಿ ತಾನೇ ದೇವ್ರ ಹತ್ರಕ್ಕೆ ಹೋಗೋದು, ಅಂದರೆ ಸೆಲೆಬ್ರಿಟಿ ಹತ್ರ ಹೋಗೋದು, ಇವ್ರ ಹತ್ರ, ಮನೆ ಓನರ್ ಹತ್ರಕ್ಕೆ ಹೋಗೋದು, ಹಂಗೆ.
ಕರೆಕ್ಟ್. ಹಾಂ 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 ಹೌದು Correct correct.
So ಆ ಜಾಗ ಕೇದಾರ್ನಾಥ್ ಅಂದೇ ಆಗಿದ್ರು ಬಟ್ ಅದನ್ನು ಗಾರ್ಡ್ ಮಾಡ್ತಿರೋದು ಗಾರ್ಡಿಯನ್ ಗಾಡ್ ಬಂದು ನಿಮಗೆ Kalabhairava.
ಹಾಂ ಹಾಂ Kalabhairava.
ಉತ್ತರ ಕರ್ನಾಟಕದಲ್ಲಿ ಎಲ್ಲ ಶಿವನ ದೇವಸ್ಥಾನ ಇರ್ತಕ್ಕಂತಹ ಊರುಗಳಲ್ಲಿ ಗಾರ್ಡಿಯನ್ ನಮಗೆ ಹನುಮಂತ.
ಹ್ಞೂ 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 ಹ್ಞೂ
ಯಾಕೆ? ಹನುಮಂತ ಕನ್ನಡದವನು, ಅಂಜನಿ ಪುತ್ರ.
ನೋಡ್ದು. ಹ್ಞೂ ಹ್ಞೂ ಹ್ಞೂ
ಸೊ ಅಂಜನಾದ್ರಿ ಬೆಟ್ಟದಲ್ಲಿ ಹುಟ್ಟಿರ್ತಕ್ಕಂಥವನು. ಸೊ ಆ ಭಾಗದಲ್ಲಿ ಎಲ್ಲರಿಗೂ ಶಿವನ ಪ್ರೊಟೆಕ್ಟ್ ಮಾಡ್ತಿರೋ ಯಾರು ಅಂತಂದರೆ ಹನುಮಂತ. ನಮಗೆಲ್ಲ ಹನುಮಂತ ದೊಡ್ಡ ದೇವರು.
ಓಕೆ.
ನಾರ್ತ್ ಕರ್ನಾಟಕದಲ್ಲಿ Kalabhairava, ನಾರ್ತ್ ಇಂಡಿಯಾದಲ್ಲಿ Kalabhairava ದೊಡ್ಡ ದೇವರು. ಅವರಿಗೆ ಹನುಮಂತ ಏನೋ ರಾಮಭಕ್ತ ಹನುಮಂತ, ಸೊ ನಮಗೆ ಗಾರ್ಡಿಯನ್ ಹನುಮಂತ.
ಹಾಂ ಹ್ಞೂ ಹ್ಞೂ
ಸೊ Kalabhairava ಮಧ್ಯಪ್ರದೇಶದಲ್ಲಿ ಕಾಲಭೈರವನ ದೇವಸ್ಥಾನದಲ್ಲಿ ನಿಮಗೆ ಡ್ರಿಂಕ್ಸ್ನ ಅರ್ಪಣೆ ಮಾಡ್ತಾರೆ ಇಂಡೋರ್ ಮಧ್ಯಪ್ರದೇಶದಲ್ಲಿ.
ಹ್ಞೂ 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 ಹ್ಞೂ
ಸೊ ಒಂದೊಂದು ಜಾಗಕ್ಕೆ ಒಂದೊಂದು ಕಡೆ ಒಂದೊಂದು ದೇವರಿಗೆ ಬೇರೆ ಬೇರೆ ಪರ್ಸೆಪ್ಷನ್ ಇರುತ್ತೆ. ಸೊ ಹಂಗೆ ನೋಡೋಕೆ ಹೋದಾಗ ನಿಮಗೆ ಏನೋ Kalabhairava ಅಲ್ಲಿಗೆ ಗಾರ್ಡಿಯನ್ ಆಗಿರೋದ್ರಿಂದ ನಾವು ಆ ಜಾಗಕ್ಕೆ ಹೋಗ್ತಿರೋದ್ರಿಂದ ಅದನ್ನು ರೆಸ್ಪೆಕ್ಟ್ ಮಾಡೋದು ಒಳ್ಳೇದು ಅಂತ ಅನ್ಸುತ್ತೆ.
ಓಕೆ. ಹ್ಞೂ.